ಇದು ಪೂರ ಮಣ್ಣೆ ಅದ. ಇದು ಕೈ ಇದು ಹಾಕಿದ್ರೆ ರೇತಿ ಬರ್ಲ ಇದಕ್ಕೆ ಮಣ್ಣು ಅದ, ಮಣ್ಣು ಅದ. ಇದಕ್ಕೆ ಬಾರ ರೇತಿ ಇದು.
ಮಾಡಿಲ್ಲ.
ಏ ಬಂದ್ ಮಾಡ್ರಿ, ಬಂದ್ ಮಾಡ್ರಿ, ಕೆಳ ಕೆಳ ಬಂದ್ ಮಾಡ.
ಓ, ನಿಮ್ಗೆ ಹಾಕಾರ ಅಂತಾರೆ.
ಇಲ್ಲ ನಾ ಹಾಕಂತ ಯಾರು ಹೇಳ
ಯಾರು ಹೇಳಂದ್ರೆ ನೀವು ಹಾಕ್ತೀರಿ?
ಹಾಕಿದವ್ರು ಅವ್ರು
ನಿಮ್ದು ಯಾವ್ರು? ನೋಡ್ರಿ, ಕಂಕರ್ ನೋಡ್ರಿ, ಕಲ್ಲಾಗ್ಯಾವು.
ರೋಡ್ ತಂದಿಲ್ಲ, ಆ ರೋಡ್ ತಂದಿಲ್ಲ, ಹಿಂಗೆ ಎರಡು ಮಿಕ್ಸ್ ಮಾಡ.
ಅದು ಕುಕ್ಕಿ ಸಾಕಂತ
ಸುಳ್ಳು
ತೊಳದು ಕಾಣೋದು ಸುಳ್ಳು ಹೇಳ್ತೀರಿ ನೀವು. ಅದ ಏನ್ ಹಾಕ್ಲತ್ತೀರಿ? ಸುಳ್ಳು ಹೇಳತ್ತೀರಿ ನಮ್ಗೆ.
ಯಾರು ಹಾಕಂದ್ರೆ ನಾವು
ಹೊನ್ನೇಕೇರಿ ಸರ್, ಜೈ ನೀವೇ ನೋಡ. ಮ ಹೇಳ ಹೇಳತ್ರವ ಏನಂತ ನಾವು ಕಂಕರ್ ಹಾಕ್ಲತ್ತೇವ.
ಈಗ ಅವ್ರ ಅವ್ರ ಅವ್ರು ಅವ್ರು ಕೂಡ ಮಾತಾಡ್ರಿ ನೀವು.
ಅದು ಕಂಕರ್ ಟ್ವೆಂಟಿ ಎಮ್ ಎಮ್ ಅದ ಕಂಕರ್. ಅದು
ಈಗ ನೋಡಿ,
ಅಲ್ರಿ, ಈಗ ಬೆಡ್ಡಿಗೆ
ಇಲ್ಲ ಐತಿ, ಇಲ್ಲ ಟ್ವೆಂಟಿ ಎಮ್ ಎಮ್.
ಹಾಕಂದ್ರೆ ಕೊಡ್ತೇವೆ ನಾವು.
ಕಾಂಕ್ರೀಟ್ ಹಾಕದ. ಇದು ಇದು ನೀವು ಒಳ
ಉಳ್ದಾವ್ರಿ, ಅವು ಮಿಕ್ಸ್ ಆಗ್ಯಾವ.
ಈಗ ಅದಕ್ಕೇನದ, ಇವು ಹಾಕಿದ ಫಿಫ್ಟಿ ಅಂತ ತಂದಿದ್ದವು,
ಹಾಕಿಂದ ಏನ್ ದಪ್ಪ ಕಾಂಕ್ರೀಟ್ ಹಾಕ್ತೀರಿ?
ಅಲ್ರಿ, ಈಗ ಸರ್, ಈಗ ಮುಂದ ಬೆಡ್ಡಿಗೆ ಹಾಕವು ಅವು ಉಳ್ದಾವ್ರಿ, ಸ್ವಲ್ಪ ಉಳ್ದಾವ್ರಿ.
ಹಾಕಿದವು ಹಾಕಿದವು. ನೀವು ಅವ್ರಿಗೆ ಮಾತಾಡ್ರಿ ಸಾಬ್ರು ಕೂಡ.
ಯಾವಾಗ? ಅವು ಒಂದೊಂದು ದೊಡ್ಡ ಬೆಡ್ಡಿಗೆ ಹಾಕ ಉಳ್ದಾವ.
ಅದ್ರಾಗ ಕಲಿಬೆರಕೆ ಆಗ್ಯಾವ, ಕಲಿಬೆರಕೆ ಆಗಿ ಉಳ್ದಾವ, ಒಂದೊಂದು ಹೋಕಾವ ಅವು.
ಹ್ಯಾಂಗ ಕಲಬುರ್ಕಿ ಆಗ್ಯಾವ ತಂದು ಹಾಕ್ಲತ್ತೀರಿ ಮಿಕ್ಸು ಮತ್ತೆ ಕಲಬುರ್ಕಿ ಆಗ್ಯಾವ ಅಂತ.
ಇಲ್ರಿ, ಅವಾಗ ಅವ್ನ ಇವ್ ಸೈಡಿಗೆ ಹಾಕಾಕ ಅವ್ನ ಹಾಕ್ತಿವ್ರಿ. ಒಂದೊಂದ್ ಅವು ಮೊದ್ಲು ಬೆಡ್ಡಿಗೆ ಹಾಕಾಕ ಉಳ್ದಾವಲ್ರಿ, ಮಿಕ್ಸ್ ಆಗ್ಯಾವ ಅವು.
ಮ ಇದು ಯಾಕೆ ಮಿಕ್ಸ್ ಮಾಡಿರಿ ಐತಿ?
ಮತ್ತೆ ಅವ್ರು ತಂದು ಹಾಕಿದಂತದ್ ಹಾಕಿವ್ರಿ ನಾವು.
ಮ ಹೇಳ್ಬೇಕಲ್ರಿ ನಾವು ಹಾಕಲತ್ತಾರ ಹಾಕಿದತ್ತಿ ಅಂತ, ಅದು ಹಾಕ್ಲತ್ತಿ ಅಂತ ಹಂಗಲತ್ತೀರಿ.
ಮತ್ತೆ ಇಲ್ಲಿ ಸೈಡ್ ಮೇಲೆ ಅದನ್ನ ತಂದು ಸುರಿವ್ಯಾರಿ, ಮತ್ತೆ ಅದನ್ನ
ಅವ್ರು ಹೇಳ್ತಾರ ನಾವು ಮಾಡತ್ತಿದ್ದೇವೆ ಅಂತ ಹೇಳ್ಬೇಕ.
ಇಲ್ಲ, ನೀವು ಕೆಲಸ ಮಾಡ್ರಿ.
ಇದು ಸ್ಟಾಪ್ ಮಾಡಿ, ಇದು ಸ್ಟಾಪ್ ಮಾಡಿ ಸರ್ ಇದು.
ಆಯ್ತು ನಾವು ಮಾಡಿದ್ ಮಾಡ ಹೇಳಕ ನೀವು ಮಾಡಿ ಹೇಳಿಂದ ಮಾಡಾರ
ಹಾಂ
ಅವ್ನ ಮಿಲ್ಲನ ಕಾಯ್ಬಿಡ್ರಿ ಹಂಗ. ಫೋನ್ ತಗಲಿ ಕೆಜಿ ಅದ್ ನೈ.
ಅದು ನೀರ್ ಚೆಲ್ಲಕ್ಲೇನ?
ಗೊತ್ತಂಗೆ ಇರ್ತದ, ಎಲ್ಲದೊಳಗೆ ಮಿಕ್ಸ್ ಮಾಡೋದು ನಿಮಗೆ. ಮ ಇದು ಇದು ಎಲ್ಲ ಇದು ಯಾವ್ದು ಹಾಕ್ತಾರೆ ಎಲ್ಲ ಕೆಲವ್ರು ಜನ ಮಾಡೋದಿಲ್ಲ, ಹಿಂಗೆ ಹಿಂಗೆ ಮಾಡ್ತೀರಿ. ಹಾಂ, ಯಾರು ಹೇಳ ನಿಮ್ಗೆ? ಗೊತ್ತಾದಾರ ಹೇಳ್ಯಾರ ಮತ್ತೆ ಯಾರು ಹೇಳೋರು ಬನ್ನಿ ಇದು ಬರೋಲ್ಲ ಅಂತಂದು. ಅವರು ಹೊನ್ನೆಕೆರೆ, ನಾನು ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ಇದು ಇರೋದು ಹೊನ್ನೆಕೆರೆ ಶಿವರ್ದಾಗ. ಇದು ಏನದ ಕೆರೆ ಇರೋದು ಹೊನ್ನೆಕೆರೆ. ಇದಕ್ಕೆ ಇರೋದು ಎಲ್ಲ ಹೊಲಗಳೆಲ್ಲ ರೈತರೆಲ್ಲ ಬರೋದು ನಮ್ಮ ಹೊನ್ನೆಕೆರೆ ಶಿವರ್.
ಹ್ಞೂ
ಇದು ಹಳೆಂಬೂರು ಕೆರೆ ಅಂತಂದು ಮಾಡ್ಕೊಂಡು ಇವರು ಹಳೆಂಬೂರು ನಮ್ಮ ಊರಿಗೆ ಏನು ಸಂಪರ್ಕ ಇಲ್ಗತ್ಲೆ ಈ ಎಮ್ ಐ ಆಫೀಸ್ದವರು ಇವರು ಕಾಂಟ್ರಾಕ್ಟರ್ ಇವ್ರು ಏನು ಮಾಡ್ತಾರಲ್ಲ ಇವ್ರಿಗೆ ಇವರು ಅಟ್ಯಾಚ್ ಅದ.
ಹ್ಞೂ ಹ್ಞೂ
ಇವ್ರು ಇವ್ರು ಕುಂತು ಅವು ಇವರು ಬರೀ ಕಳಪೆ ಕಾಮಗಾರಿ.
ಹ್ಞೂ ಹ್ಞೂ
ಈಗ ಅದಕ್ಕೆ ಏನು ಮಾಡ್ಯಾರ, ಅದು ಇದು ಇದು ಕೆನಲ್ದು ಕೆಲಸ ಇದು ಏನು ಮಾಡ್ಯಾರ ಮಣ್ಣೆಲ್ಲ ಅದಕ್ಕೆ ಖಾಲಿ ಇದು ಲೆವೆಲಿಂಗ್ ಮಾಡ್ಕೊಂಡು ಅದೇ ಇದು ಮಾಡಿ ಇದು ಖಾಲಿ ತೂಪಾಲಿಸ್ ಮಾಡಿ ತೋರ್ಸ್ಲತ್ತಾರ.
ಹ್ಞೂ
ಇದಕ್ಕೆ ಏನು ಮಾಡ್ಯಾರ ಮೆಟ್ರೋಲ್ ಇದು ಏನದ ಎರಡೆರಡು ಮೂರು ಮೂರು ಮಿಕ್ಸ್ ಐತಿ. ಅದು ಎಷ್ಟು ತಂದ್ರೆ ಎರಡೆರಡು ಮೂರು ಮೂರು ಇದು ಮಾಲ್ ಹಾಕ್ಲ ಇದು ಕರೆಕ್ಟಾಗಿಲ್ಲ. ಮತ್ತು ಕಂಕರ್ ನೋಡ್ರಿ, ಅದು ಅದು ಎಷ್ಟು ಎಮ್ ಎಮ್ ಅದ ಕಂಕರ್ ಎಷ್ಟು ಇರೋದು ನೋಡ್ರಿ ಅದು. ಇಂಥ ಕಮ್ ಕಾಳ ಕಳಪೆ ಕಾಮಗಾರಿ ಇಲ್ಲಿ ನಮ್ಮಲ್ಲಿ ಯಾರು ಈ ಕಡೆ ಬಂದು ಕೇಳೋರು ಯಾರು ಇಲ್ಲ ಅಂತಂದು ಇದು ಮಾಡ್ಯಾರ. ನಾನು ನಿನ್ನ ಹೋಗಿ ಅರ್ಜಿ ಕೊಟ್ಟಿದ್ದೆ ಎಮ್ ಐ ಆಫೀಸ್ಗೂ, ಇನ್ನು ಅದಕ್ಕೆ ಅರ್ಜಿಗೆ ಏನೂ ಇದಿಲ್ಲ. ಇವಾಗ ಫೋನ್ ಮಾಡಿ ಕೇಳಿದ್ರೆ ಅದು ನನ್ನ ಇವಾಗ ನೋಡ್ತೆ ಅಂತಂತಂದ್ರೆ ಇವರು ಗುತ್ತೇದವರು ಮತ್ತು ಅಧಿಕಾರಿಗಳು ಇಬ್ಬರು ಕುಂತು ಅವ್ಯವಹಾರ ಮಾಡತ್ತಾರೆ ಇದ್ರೊಳಗೆ. ಇದು ಕಳಪೆ ಕಾಮಗಾರಿ ಮಾಡತ್ತಾರೆ. ಇದು ಮತ್ತು ನಡೆಯಲ್ಲ, ಇದು ತೋಲ್ ದಿನ ಇದು ಆಗಲ್ಲ. ಇದು ಅವ್ರ ಮನ್ಸಿಗೆ ಬಂದಾಗ ಮಾಡತ್ತಾರೆ.
ಇಪ್ಪತ್ತೈದು ಚೈನ್ ಮಾಡಬೇಕು, ಐದು ಚೈನ್ ಮಾಡತ್ತಾರ.
ಇದಕ್ಕೆ ಇಷ್ಟೇ. ಇದು ಕರೆಕ್ಟಾಗಿ ಮತ್ತು ಇದು ಕ ಪರಿಪೂರ್ಣವಾಗಿ ಕಾಮಗಾರಿ ಮಾಡಲಿಲ್ಲ ಅಂತಂದ್ರೆ ಮತ್ತೆ ಅದಕ್ಕೆ ನಿನ್ನ ಕಂಪ್ಲೇಂಟ್ ಕೊಟ್ಟು ಬಂದೆವು. ಗ್ರಾಮಸ್ಥರು ಎಲ್ಲರೂ ಕುಂತು ಹೋಗಿ ಅದಕ್ಕೆ ಎಮ್ ಐ ಆಫೀಸ್ಗೆ ಹೋಗಿ ಎದುರು ಧರಣಿ ಕೊಡ್ತೇವೆ. ಇದ್ರ ಮುಂದೆ ಎಲ್ಲರೂ ರೈ ಇಲ್ಲ ಆಜು ಬಾಜು ಹೊಲ್ದವ್ರಿಗೆ ಕರ್ಕೊಂಡು ಹೋಗಿ ಇದು ಮುಂದೆ ಹೋಗಿ ಹೊಲ್ದ ಮುಂದೆ ಹೊಲಗಳು ಕರೆಕ್ಟಾಗಿ ನೀರು ಹೋಗಲ್ಲ.
ಅಚ್ಚಾ.
ಮುಂದೆ ಇದು ನೀರು ಹೋದ್ರೆ ಇದು ಬಿದ್ದೋಯ್ತದ ಕೆನಲ್.
ಈಗ ಮುಂದೆಲ್ಲ ಪೈಪ್ ಅವು ಬ್ರಿಡ್ಜ್ಗಳೆಲ್ಲ ಬಿದ್ದೋಗ್ಯಾವ ಸರ.
ಎಷ್ಟು ಬರ ಬಿದ್ದೋಗ್ಯಾವ
ಅಂದ್ರೆ ಇದು ಕಳಪೆ ಕಾಮಗಾರಿ ಇದು ಮಾ ಒಂದು ವೇಳೆ ಇವರು ಸ್ಟಾಪ್ ಮಾಡಲಿಲ್ಲ ಅಂದ್ರೆ ಧರಣ ಕೊಡ್ತಾರೆ.
ಈಗ. ಹಾಂ, ರೈತರು ಎಲ್ಲರೂ ಹೋಗಿ ಕೊಡ್ತೇವೆ. ಈ ಕೆರೆ ಕೆಳಗಿರೋ ಎಷ್ಟು ಹೊಲಗಳವಲ್ಲ ಎಲ್ಲ ರೈತರು ಹೋಗಿ ಧರಣಿ ಕೊಡ್ತೇವೆ.
ಹಾಂ
ಇದ್ರ ಜೈ ಯಾರು ಸತೀಶ್ ಅವ್ರೆ?
ಇದ್ರ ಜೈ ಯಾರು ಅಂತ ಹೇಳಿಲ್ಲ, ಜೈ ಯಾರು ಅಂತ ಗೊತ್ತಿಲ್ಲ.
ಹ್ಞೂ, ಗುತ್ತೇದಾರ.
ನಿನ್ನ ನೀರು ಸಣ್ಣ ನೀರು ನಿನ್ನ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೀನಿ,
ಹಾಂ
ಓಕೆ ಓಕೆ.
ಅರ್ಜಿ ಕೊಟ್ಟಿದ್ದೀನಿ.
ಹ್ಞೂ
ಅದಕ್ಕೆ ಮತ್ತೆ ಅದಕ್ಕೆ ಅರ್ಜಿ ಕೊಟ್ರು ಇವ್ರು ಕಂಟಿನ್ಯೂ ಸ್ಟಾಪ್ ಮಾಡ್ರಿ ಅಂತ ಕೊಟ್ಟಿನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಬಲ್ಲಿ ಅರ್ಜಿ ಅದ ರೀ, ಇನ್ನೂ ಹೋಗಿ ಕೊಟ್ಟು ಬಂದೀನಿ ರೀ.
ಹ್ಞೂ ಹ್ಞೂ
ಹಾಂ
ಅದಕ್ಕೆ ಸ್ಟಾಪ್ ಮಾಡಿಲ್ಲ ರೀ ಅವರು.
ಹ್ಞೂ.
ಹಾಂ.
ನಿನ್ನ ಕೊಟ್ಟು ಬಂದೇನಿ ರೀ. ಅದು ಹೋಗಿ ನಾವು ಒಬ್ಬ ಹೋಗಿ ಹೋಗಿದೆ ಕೊಟ್ಟು ಬಂದೇನು.
ಹ್ಞೂ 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 ಹ್ಞೂ
ಈಗ ಗ್ರಾಮಸ್ಥರಿಗೆ ಹೇಳ್ತೇನೆ, ಇದು ಹೋಗಿ ಕೊಟ್ಟು ಬಂದೆ. ಇದಕ್ಕೆ ಇವತ್ತು ತಕೊಂಡ್ರೆ ಇವತ್ತು ಹೇಳ್ಬೇಕಲ್ಲ, ಸ್ಟಾಪ್ ಮಾಡಕ್ಕೆ ಹೇಳ್ಬೇಕು, ಜೈಗ್ರ ಕಳಿಸ್ಬೇಕು, ಸ್ಪಾಟ್ಗೆ ಯಾರಿಗ್ರ ಕಳಿಸ್ಬೇಕು. ಇಲ್ಲಿ ಸ್ಪಾಟ್ಗೆ ಯಾರು ಕಳಿಸಿಲ್ಲ.
ಹ್ಞೂ ಹ್ಞೂ
ಹೌದು.
ಇವ್ರು ಗುತ್ತೇದಾರ್ದು ಇವ್ರದ್ದು ಇಬ್ಬರು ಕುಂತು ಇದಕ್ಕೆ ಲೂಟಿ ಮಾಡತ್ತಾರ. ಅಧಿಕಾರಿಗಳು ಭೀ ಕೈವಾಡದ ಮತ್ತು ಗುತ್ತೇದಾರ್ರು ಅವ್ರಿಗೆ ಇವ್ರಿಗೆ ಕಮೆಂಡ್ ಅದ. ನಮ್ಮ ಹೊನ್ನೆಕೇರಿ ಗ್ರಾಮಸ್ಥರಿಗೆ ಯಾರಿಗೂ ಇದಕ್ಕೆ ಏನು ಸಂಬಂಧ ಇಲ್ದಂಗೆ ಮಾಡ್ತಾರೆ. ಇದು ಇದ್ರಿ ಗ್ರಾಮ ಇದು ಹೊನ್ನೆಕೆರೆದಾಗ ಸರ್ವೆ ನಂಬರ್ ಹೊನ್ನೆಕೆರೆ ಹೊಲನ ಎಲ್ಲ.
ಹೊನ್ನೆಕೇರಿ ಕೆರೆ ಹೊನ್ನೆಕೇರಿ ಇಲ್ಲಿ ಸರ ಕಮ್ಸೆ ಕಮ್ ಮೂವತ್ತು ನಲ್ವತ್ತು ಚೈನ್ ಹೊಲಗಳವ. ಇವ್ರು ಮಾಡೋದೇ ಐದು ಚೈನ್ ಮಾಡ್ತಾರಂತ. ಐದು ಚೈನ್ ಮಾಡಿದ್ರೆ ಮುಂದೆ ಹೆಂಗೆ ಮಾಡ್ಬೇಕು ನೀರು? ಭೀಮರಾವ್ ಕೆಲ್ಬ ಅಂತ ಹೊನ್ನೆಕೇರಿ. ಏನು ಕೆಲಸ ಸ್ಟಾರ್ಟ್ ಮಾಡ್ಯಾರ, ಏನು ಕೆಲಸ ಸರಿಯಾಗಿ ಆಗ್ತಾಯಿಲ್ಲ. ಕಂಕರು ಮಣ್ಣಿನ ಮಿಕ್ಸು ರೇತಿ ಮಿಕ್ಸ್ ಮಾಡಿ ಹಾಕ್ಲತ್ತಾರ. ಇಲ್ಲಿ ಯಾರು ಬಂದು ಕೇಳ ದಿವಸ ಬಂದು ನೋಡಿದ್ರೆ ಯಾರು ಇರಲ್ಲ, ಯಾರು ಗುತ್ತೇದಾರಿಲ್ಲ, ಮೇಸ್ತ್ರಿ ಇಲ್ಲ, ಯಾರನ್ನೂ ಇಲ್ಲ. ಸರಿಯಾಗಿ ಕೆಲಸ ಆಗ್ಲತ್ತಿಲ್ಲ ಅಂತ ಕಸಿ ಇದು ಮಾಡಿದೆವು ನಾವು.
ಸರ್, ಇದು ಇದೇನಿದು ಕಳಪೆ ಕಾಮಗಾರಿ ನಡೀತದೆ ಅಂತ ತಾವೇನು ಹೇಳ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ಇದ್ರ ಸಂಬಂಧಪಟ್ಟ ಗುತ್ತೇದಾರಾಗಲಿ ಜೆ ಆಗಲಿ ಅವ್ರಿಗೆ ಏನಾದರೂ ತಾವು ಅವರು ಅವ್ರಿಗೆ ಏನಾದರೂ ಭೇಟಿಯಾಗಿ ಅವ್ರಿಗೆ ಏನಾದ್ರು ಜೊತೆ ಮಾತಾಡಿದ್ದೀರಾ?
ಹೌದು. ಇಲ್ಲ ಇಲ್ಲ, ಬಂದು ನೋ ಬಂದು ದಿನಾಗ ಭೇಟಿ ಆಗುತ್ತೆ ಆಯ್ತಾ ಇಲ್ಲ ಅವರು. ಇಲ್ಲಿ ಕೆಲಸ ಮಾಡೋರು ಬರ್ತಾ ಇಲ್ಲ ಅವರು. ನಮಗೆ ಹೇಳ್ಯಾರ ಮಾಡಿದೇವಲ್ಲ ಥರ ಅಷ್ಟೇ. ಎಮ್ ಐ
ಸಣ್ಣ ನೀರು
ಸಣ್ಣ ಒಳ್ಳೆ
ಏನೋ ಭಾಳ ಮಂದಿ ಜನ ಹೊಲ ಅವ ಮುಂದೆ ಇಷ್ಟೇ ಮಾಡತ್ತಾರ, ಐದು ಚೈನ್ ಮಾಡ್ತಾರಂತ. ಆ ಸಲಕ್ಕೆ ಮುಂದೆ ಎಲ್ತನ ಹೋಯ್ತದ ಅಲ್ತನ ಮಾಡಬೇಕು. ಆದ್ರೆ ಏನು ಬಂತು ಮುಂದೆ ಮತ್ತೆ ನೀರೇ ಹೋಗಲ್ಲ. ಮಾಡಿ ಉಪಯೋಗ ಏನದ? ಇನ್ನೂ ಒಂದು ನೂರು ಮಂದಿ ಹೊಲಗಳವ.
ಇದು ಮಾಡೋದಿದ್ದಿಲ್ಲ, ಏನು ಮಾಡ್ತೀರಿ ನೀವು ತಾವು ಊರು ಜನ?
ಹಾಂ, ಅದೇ ಕೇಳತ್ತಿದ್ದೇವೆ. ಮುಂದೆ ಮಾಡ್ದಂದ್ರೆ ಇಲ್ಲ ಇಷ್ಟೇ ಅದ ಬಜೆಟು, ನಮ್ಗೆ ಐದು ಚೈನೇ ಇಟ್ಟಿದ್ದೇವೆ ಅಂತ ಕೇಳಿ ಹೇಳ್ಯಾರ.
ಹ್ಞೂ.
ಆ ಸಲಕ್ಕೆ ಹೋಗಸಿ ಕೇಳಬೇಕಂದ್ರೆ ಎಮ್ ಐ ಆಫೀಸ್ಗೆ ಹೋಗ್ಬಾರಂದ್ರೆ ಇನ್ನೂ ಯಾರೂ ಹೋಗ ಇದು ಮಾಡಿಲ್ಲ. ಹೋಗಸಿ ಕೇಳಬೇಕು.
ಹೌದಾ?
ಚಿನ್ ಕುಮಾರ್, ನಮ್ಮೂರು ಗ್ರಾಮ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ, ಹೊನ್ನೆಕೇರಿ. ಇದು ಇರೋದು ಹೊನ್ನೆಕೇರಿ ಶಿವರ್ದಾಗ ಕೆರೆ. ನಮ್ಮ ಕೆರೆ ಇರೋದು ಹೊನ್ನೆಕೇರಿ ಶಿವರ್. ಇವರು ಹಳೆಂಬೂರು ಕೆರೆ ಅಂತಂದು ಮಾಡ್ಕೊಂಡು ಇದು ಕೆನಲ್ದು ಪೂರ ಇದು ಏನು ಕೆಲಸ ಮಾಡ್ಯಾರಲ್ಲ ಅದೆಲ್ಲ ಇದ್ಲಿಂದ ಮೆಟ್ರೋಲ್ ಇಲ್ಲೇ.